Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಉತ್ತಮ ಪತ್ನಿಯು ಜೊತೆಗಿದ್ದರೆ ಅತ್ಯಂತ ಬಡ ವ್ಯಕ್ತಿಯೂ ಕೂಡ ರಾಜನಂತೆ ಬಾಳಬಲ್ಲನು ಅಲ್ವಾ? ಮನೆಯಲ್ಲಿ ಕಿರಿಕಿರಿ ಇದ್ದರೆ ಏನೂ ಮಾಡೋಕ್ಕಾಗಲ್ಲ. ಕಿರಿಕಿರಿ ಇಲ್ಲದೆ ಹೋದರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು, ಆಮೇಲೆ ರಾಜನಂತೆ ಇರ್ಬೋದು. ಅದನ್ನು ಅವರವರ ಅನುಭವ ತಿಳ್ಕೋಬೇಕು. ಇವತ್ತು ನಾವು ದಿನಪಂಚಾಂಗ ಆದಮೇಲೆ 5ನೇ ಅಧ್ಯಾಯದ ಸತ್ಯನಾರಾಯಣ ಸ್ವಾಮಿ ಕಥೆ ತಿಳ್ಕೊಳ್ಳೋಣ. ಇವಾಗ ದಿನಾಂಕ 10/8/2025 ಭಾನುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶ್ರಾವಣ ಮಾಸ, ತಿಥಿ ಪಾಡ್ಯ, ಹಗಲು 12:34, ನಕ್ಷತ್ರ ಧನಿಷ್ಠ, ಹಗಲು 3:19, ಮಳೆ ಆಶ್ಲೇಷ 2ನೇ ಪಾದ. ಇವತ್ತು ಗಾಯತ್ರಿ ಪ್ರತಿಪತ್ತಿದೆ, ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಇದೆ. ಎಲ್ಲ ರಾಘವೇಂದ್ರ ಸ್ವಾಮಿಗಳ ಆರಾಧನೆಗೆ ಭಾಗವಹಿಸಿ. ರಾಹುಕಾಲ 5:10ರಿಂದ 6:45 ಇದೆ. ಗುಳಿಕ ಕಾಲ 3:36ರಿಂದ 5:10 ಇದೆ. ಯಮಗಂಟೆ ಕಾಲ 12:28ರಿಂದ 2 ಗಂಟೆ 2 ನಿಮಿಷದ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು, ವಾರ್ಷಿಕೋತ್ಸವ ಆಚರಿಸ್ಕೊಂಡ್ರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು. ಈಗ ಸತ್ಯನಾರಾಯಣ ಸ್ವಾಮಿಯ 5ನೇ ಕಥೆಯನ್ನು ಕೇಳಿ.
ಪುನಃ ಸೂತ ಮಹಾಮುನಿಗಳು ಕಥೆಯನ್ನು ಮುಂದುವರಿಸುತ್ತಾ, ಎಲೆ ಮುನಿವರಿಯರೇ, ಸತ್ಯನಾರಾಯಣ ಸ್ವಾಮಿಯ ಪ್ರಸಾದವು ಬಹಳ ಮುಖ್ಯವು. ಯಾರ ಮನೆಯಲ್ಲಿ ಪೂಜೆಗೆ ಕರೆದರೆ ಹೋಗಬೇಕು. ಹೋದ ಮೇಲೆ ಅವರು ಪ್ರಸಾದವನ್ನು ಕೊಡಲಿ ಬಿಡಲಿ, ನನಗೆ ಪ್ರಸಾದ ಬಂದಿಲ್ಲ, ಪ್ರಸಾದವನ್ನು ಕೊಡಿ ಎಂಬುದಾಗಿ ಕೇಳಿ ಪ್ರಸಾದವನ್ನು ಸ್ವೀಕರಿಸಿಯೇ ಬರಬೇಕು. ಯಾವುದೇ ಕಾರಣಕ್ಕೂ ಪೂಜೆ ಮತ್ತು ಪ್ರಸಾದವನ್ನು ತಿರಸ್ಕಾರ ಮಾಡಬಾರದು. ಅದಕ್ಕೊಂದು ಕಥೆಯನ್ನು ಹೇಳುತ್ತೇನೆ ಎಂಬುದಾಗಿ ಕಥೆಯನ್ನು ಮುಂದುವರಿಸುತ್ತಾ, ಒಮ್ಮೆ ಒಂದಾನೊಂದು ಊರಿನಲ್ಲಿ ಬಹಳ ಐಶ್ವರ್ಯವಂತರು 101 ಮಕ್ಕಳನ್ನು ಪಡೆದ ಅಂಗಧ್ವಜನೆಂಬ ಒಬ್ಬ ರಾಜನಿರುತ್ತಾನೆ. ಈ ರಾಜನು ಪ್ರತಿದಿನವೂ ಸಹ ಕಾಡಿಗೆ ಹೋಗಿ ಅನೇಕವಾದ ಕ್ರೂರ ಮೃಗಗಳನ್ನು ಸಂಹಾರ ಮಾಡಿ ಬರುತ್ತಾ ಇರುತ್ತಾನೆ. ಒಂದು ದಿನ ಈತನು ಕಾಡಿಗೆ ಹೋಗಿ ಅನೇಕ ಕ್ರೂರ ಮೃಗಗಳನ್ನು ಸಂಹಾರ ಮಾಡಿ ಬರುತ್ತಿರಬೇಕಾದರೆ ಆಯಾಸಗೊಂಡ ಕಾರಣ ಒಂದು ಆಲದ ಮರದಕ್ಕೆ ಬಳಿ ವಿಶ್ರಾಂತಿಗಾಗಿ ಕುಳಿತುಕೊಳ್ಳುತ್ತಾನೆ. ಆ ಸಂದರ್ಭದಲ್ಲಿ ಆ ಆಲದ ಮರದ ಬಳಿ ಗೋಪಾಲಕರು ದನ ಕಾಯುವವರುಗಳೆಲ್ಲರೂ ಸಹ ಒಟ್ಟುಗೂಡಿ ಅಲ್ಲಿ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡುತ್ತಾ ಇರುತ್ತಾರೆ. ಅವರು ರಾಜನನ್ನು ಕಂಡು, ನಮ್ಮ ರಾಜರು ಇಲ್ಲಿಗೆ ಬಂದಿದ್ದಾರೆ, ಅವರನ್ನು ಪೂಜೆಗೆ ಕರೆಯಬೇಕು ಎಂದು ನೀವು ಸಹ ಪೂಜೆಗೆ ಬನ್ನಿ ಎಂಬುದಾಗಿ ಕರೆಯುತ್ತಾರೆ. ಆದರೆ ಈ ರಾಜನು, ನಾನು ರಾಜನಾಗಿ ಈ ದನ ಕಾಯುವ ಹುಡುಗರು ಮಾಡುತ್ತಿರುವ ಪೂಜೆಗೆ ಹೋಗಬೇಕೆ ಎಂಬುದಾಗಿ ತಿರಸ್ಕಾರವನ್ನು ಮಾಡಿ ಅಲ್ಲಿಗೆ ಹೋಗುವುದೇ ಇಲ್ಲ. ಆದರೂ ಸಹ ಅವರೆಲ್ಲರೂ ಶ್ರದ್ಧಾ ಭಕ್ತಿಗಳಿಂದ ಪೂಜೆಯೆಲ್ಲವನ್ನು ಸಹ ಮುಗಿಸಿ ರಾಜನಿಗೆ ಪ್ರಸಾದವನ್ನು ತಂದುಕೊಡುತ್ತಾರೆ. ಆ ರಾಜನು ಪ್ರಸಾದವನ್ನು ಸಹ ತಿರಸ್ಕಾರವನ್ನು ಮಾಡಿ ಅಲ್ಲಿಂದ ಅರಮನೆಯ ಕಡೆಗೆ ಪ್ರಯಾಣವನ್ನು ಮುಂದುವರಿಸುತ್ತಾರೆ. ಇದೆಲ್ಲವನ್ನು ನೋಡಿದಂತಹ ಸತ್ಯನಾರಾಯಣ ಸ್ವಾಮಿಯು ನಿನಗೆ ಬಹು ದುಃಖ ಉಂಟಾಗಲಿ ಎಂಬುದಾಗಿ ಶಾಪವನ್ನು ಕೊಡುತ್ತಾರೆ. ಈ ರಾಜನು ಅಲ್ಲಿಂದ ಹೊರಟು ತನ್ನ ಅರಮನೆಯನ್ನು ತಲುಪುವ ವೇಳೆಗೆ ಸರಿಯಾಗಿ ಇವನ ಮಕ್ಕಳೆಲ್ಲರೂ ಸಹ ತಮ್ಮ ತಮ್ಮಲ್ಲಿ ಜಗಳವನ್ನಾಡಿಕೊಂಡು ಎಲ್ಲಿಯೋ ಹೊರಟು ಹೋಗುತ್ತಾರೆ. ಇವನ ಅರಮನೆಯು ಒಂದು ರೀತಿಯಾಗಿ ಸ್ಮಶಾನ ಮೌನವಾಗಿ ಕಾಣುತ್ತದೆ. ಈ ರಾಜನು ಬಹಳ ಬುದ್ಧಿವಂತನು. ತಕ್ಷಣ ಯೋಚನೆ ಮಾಡುತ್ತಾರೆ, ನಾನು ಕಾಡಿಗೆ ಹೋದಾಗ ಇದ್ದಂಥ ನನ್ನ ಅರಮನೆಯು ಈ ಕ್ಷಣಾರ್ಧದಲ್ಲಿ ಹೀಗಾಗಲು ಕಾರಣವೇನು, ಅಥವಾ ನಾವು ಯಾವುದಾದರೂ ದೇವರ ಶಾಪಕ್ಕೆ ಗುರಿಯಾಗಿದ್ದೇನೋ ಎಂಬುದಾಗಿ ಯೋಚನೆಯನ್ನು ಮಾಡಿದಾಗ ಯಾವ ಸ್ಥಳದಲ್ಲಿ ಈತನು ಸತ್ಯನಾರಾಯಣ ಸ್ವಾಮಿಯ ಪೂಜೆ ಮತ್ತು ಪ್ರಸಾದವನ್ನು ತಿರಸ್ಕಾರ ಮಾಡಿದ್ದನೋ ಅದು ನೆನಪಿಗೆ ಬರುತ್ತದೆ. ತಕ್ಷಣ ರಾಜನು ಅಲ್ಲಿಂದ ಹೊರಟು ಆ ದನ ಕಾಯುವ ಹುಡುಗರೆಲ್ಲರನ್ನೂ ಸಹ ಒಟ್ಟುಗೂಡಿಸಿಕೊಂಡು ಶ್ರದ್ಧಾ ಭಕ್ತಿಗಳಿಂದ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡುತ್ತಾರೆ. ಅಷ್ಟೇ ಅಲ್ಲದೆ ಪ್ರತಿ ಪೌರ್ಣಮಿ, ಸಂಕ್ರಾಂತಿ ಮುಂತಾದ ಪರ್ವಕಾಲದಲ್ಲಿಯೂ ಸಹ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡುತ್ತಾ ಇಹಲೋಕದ ಸಮಸ್ತ ಭೋಗ ವೈಭವವನ್ನು ಅನುಭವಿಸಿ ವಿಷ್ಣು ಸಾಯುಜ್ಯವನ್ನು ಪಡೆದರು ಎಂಬುದಾಗಿ ಸೂತ ಮಹಾಮುನಿಗಳು ಹೇಳುತ್ತಾರೆ. ಆದುದರಿಂದ ಯಾರು ಶ್ರದ್ಧಾಭಕ್ತಿಗಳಿಂದ ಈ ಕಥೆಯನ್ನು ಹೇಳುವರೋ ಕೇಳುವರೋ ಅವರೆಲ್ಲರೂ ಸಹ ಸತ್ಯನಾರಾಯಣ ಸ್ವಾಮಿಯ ಕೃಪೆಗೆ ಪಾತ್ರರಾಗುವರು. ಪುತ್ರಾರ್ಥಿಗೆ ಪುತ್ರವು, ಧನಾರ್ಥಿಗೆ ಧನವು, ಮೋಕ್ಷಾರ್ಥಿಗೆ ಮೋಕ್ಷವೂ ಸಹ ಈ ಪೂಜೆಯಿಂದ ದೊರಕುವುದು ಎಂಬಲ್ಲಿಗೆ ರೇವಾಕಾಂಡದ ಸ್ಕಾಂದ ಪುರಾಣದ ಶೌನಕಾದಿ ಸೂತ ಮಹಾಮುನಿ ಸಂವಾದದ ಸತ್ಯನಾರಾಯಣ ಸ್ವಾಮಿಯ ವ್ರತಕಥೆಯು ಸಮಾಪ್ತವಾದವು. ತತ್ವಕ್ಕೆ.